ವಿಜಯಪುರ ನಗರದ ಜೈನ ಮಂದಿರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ ತಮ್ಮ ರಾಜಕೀಯ ಜೀವನದ ನೆನಪುಗಳನ್ನು ಹಂಚಿಕೊಂಡರು. 1997ರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದ ನಂತರ ಎರಡು ಬಾರಿ ಸಂಸದರಾಗಿ ಸೇವೆ ಸಲ್ಲಿಸಿದರು. 2018ರಲ್ಲಿ ಮತ್ತೆ ವಿಜಯಪುರ ನಗರದ ಶಾಸಕರಾಗಿ ಆಯ್ಕೆಯಾಗಿ, 2023ರಲ್ಲೂ ಶಾಸಕರಾಗಿ ಮುಂದುವರಿದಿರುವುದಾಗಿ ಅವರು ತಿಳಿಸಿದರು.
ಅದೇ ರೀತಿ ನಮ್ಮ ಮಹಾಪೌರರು ಎಲ್ಲರೂ ಒಂದು ಮಾತನ್ನ ಬಹಳ ಸತ್ಯ ಮಾತನ್ನು ಹೇಳಿದರು. ಏನಪ್ಪಾ ಅಂದ್ರೆ, ಈ ಚುನಾವಣೆಯಲ್ಲಿ ನಾವು ಬಿಜಾಪುರ ಕ್ಷೇತ್ರದಿಂದ 94ರಲ್ಲಿ ನನ್ನ MLA ಮಾಡಿದ್ರಿ. ಮುಂದೆ ನಾನು 99 ಮತ್ತು 2004 MP ಆಗಿ ಹೋದೆ. ಮುಂದೆ ಮತ್ತೆ 2018ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಮತ್ತೆ ಬಿಜಾಪುರದ ಶಾಸಕನಾದೆ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ 2023 ಚುನಾವಣೆಯಲ್ಲಿ ನಾನು ಎಲ್ಲೂ ಪ್ರಚಾರಕ್ಕೆ ಬರಲಿಲ್ಲ. ಬಿಜಾಪುರ ನಗರ ಬರೀ ಕರ್ನಾಟಕದಲ್ಲಿ ಅಡ್ಡಾಡಿದ್ರು ಸಹಿತ ಎಲ್ಲ ಸಮಾಜದವರು, ಇಡೀ ಬಿಜಾಪುರ ನಗರದ ಎಲ್ಲ ಸಮಸ್ತ ಹಿಂದೂಗಳು ಒಗ್ಗಟ್ಟಾಗಿ ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಎಲ್ಲರೂ ಬಂದು ಮತದಾನ ಮಾಡಿದ್ದಾರೆ. ನೀವು ಎಲ್ಲ ಗೊತ್ತದ, ಈ ಮಠಪತಿಗೆಲ್ಲಿಯವರು ಎಷ್ಟು ಸಮಸ್ಯೆ ನೋಡ್ತೀರಲ್ಲಿ. ಮತ ಹಾಕ್ಲಿಕ್ಕೆ ಹೋಗ್ಬೇಕಾದ್ರೆ ದೊಡ್ಡ ಒಂದು ಜಾತ್ರೆ ಜಗಳ ಅಂಥದ್ರಾಗ ಹೋಗಿ ಮತ ಹಾಕಿ ಬರ್ಬೇಕು. ಎಲ್ಲ ಮೈಗಾನ ಹೆಣ್ಮಕ್ಳು, ನಮ್ಮ ಎಲ್ಲ ವಯಸ್ಸಾದವರು ಎಲ್ಲ ಹೋಗಿ ಅಲ್ಲಿ ಹಾಕಿ ಬರ್ಬೇಕಂದ್ರೆ ಒಂದು ಭಯದ ವಾತಾವರಣ.